ಇವು ಕಾಳಗದ ಟಗರು. ಅಂದರೆ ಈ ಟಗರಿನ ಕಾಳಗದ ಸ್ಪರ್ಧೆ ನಡೀತದಲ್ಲ, ಆ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಈ ಎರಡೂ ಟಗರು ಕೂಡ ಚಿನ್ನ, ಬೆಳ್ಳಿ, ಬುಲೆಟ್ಟು, ಹಣ ಎಲ್ಲವನ್ನ ಗೆದ್ದಿವೆ. ಮೊನ್ನೆ ಇದರ ಮಾಲೀಕ ಇವೆರಡೂ ಟಗರುಗಳನ್ನು ಸಿನಿಮಾ ಶೂಟಿಂಗ್ ಒಂದು ಕರ್ತಂದಿದ್ದ. ಅಲ್ಲಿ ಆ ಮಾಲೀಕನನ್ನು ಈ ಟಗರುಗಳ ಬಗ್ಗೆ ಮಾತನಾಡಿಸಿದ್ದೀನಿ. ಅದನ್ನು ಸಂಪೂರ್ಣವಾಗಿ ನೋಡಿರಂತೆ. ಅದಕ್ಕೆ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅಣ್ಣ, ಇದು ಉತ್ತರ ಕರ್ನಾಟಕ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕು ಸುತ್ತಗುಂಡಾರ ಅಂತ ಇದ್ರ ಹೆಸರು ಸೆವೆನ್ ಸ್ಟಾರ್ ಸುಲ್ತಾನ.
ಹಾಂ ಹಾಂ
ನಮ್ಮದು ಟಗರು ಪಿಲ್ಯ ಪಲ್ಯ ಫಿಲಮಲ್ಲಿ ಧನಂಜಯ ಸರ್ ಸರ್ ಜೊತೆ ಪಿಕ್ಚರ್ ಮಾಡಿತ್ತು.
ಹಾಂ ಹಾಂ
ಇದೀಗ ದುನಿಯಾ ವಿಜಯ್ ಸರ್ ಜೊತೆ ಫಿಲ್ಮಿಗೆ ಜೂನಿಯರ್ ಸೆವೆನ್ ಸ್ಟಾರ್ ಅಂತ ತೊಗೊಂಬಂದಿದ್ದೇವೆ.
ಹಾಂ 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 ಅಲ್ಲ, ಇವು ಬೇರೆ ಇದು ಸಿನಿಮಾಗೆ ಬಿಟ್ಟರೆ ಇನ್ನೇನಕ್ಕೆ ಬಳಸ್ತೀರಿ ಇವನ್ನ?
ಇವು ಸಿನಿಮಾ ಬಿಟ್ಟರೆ ನಮ್ಮ ಸೈಡು ಫೈಟಿಂಗ್ ಅಂತ ಇರುತ್ತೆ, ಗುದ್ದಾಟ, ಟಗರು ಕಾಳಗ ಅಂತ, ಅದರಲ್ಲಿ ಯೂಸ್ ಮಾಡ್ತೇವೆ ನಾವು.
ಹಾಂ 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 ಹೌದಾ?
ಹಾಂ,
ಹಾಂ ಹಾಂ ಏನೇನು ಫೈಟ್ಗೆ ಏನೇನು ಕಟ್ತೀರಿ?
ಫೈಟಿಗೆ ಒಂದು ಲಕ್ಷ, ಟ್ಯಾಕ್ಟ್ರು, ಬುಲೆಟು, ಕಾ ಬಂಗಾರ ಎಲ್ಲ ಇರುತ್ತೆ.
ಹಾಂ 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 ಹೌದಾ?
ಹಾಂ,
ಹಾಂ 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 ಏನಾದ್ರು ಯಾವ್ದಾರು ಫೈಟ್ ಗೆದ್ದಿದೆಯಾ ಇದು?
ಫೈಟು ಎಲ್ಲ ಬೈಕ್ ಗೆದ್ದಿದೆ, ಮತ್ತು ಬುಲೆಟ್ ಗೆದ್ದಿದೆ, ಬಂಗಾರ ಒಂದು ಲಕ್ಷ ಐವತ್ತು ಸಾವಿರ, ಮೂವತ್ತು ಸಾವಿರ ಈ ಥರ ಕ್ಯಾಶ್ಗಳೆಲ್ಲ ಗೆದ್ದಿದೆ.
ಹಾಂ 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 ಯಾವುದು ಇದಾ? ಅಲ್ಲ, ಹಾಂ ಹಾಂ ಅದು ಸು ಟಗರುಪಲ್ಯ ಸುಲ್ತಾನ್ ಕೊಯ್ದು ತಿಂದ್ರಿ ತಿಂದ್ರಿ ಅಂದರು.
ಇದು ಗೆದ್ದಿದೆ, ಇನ್ನೊಂದು ಜೂನಿಯರ್ ಅಂತ ಅದಿದೆ, ಅದು ಗೆದ್ದಿದೆ. ಹಾಂ, ಅದು ಹಬ್ಬಕ್ಕೆ ಅಂತ ಮಾಡ್ಬೇಕಂತ ಇತ್ತು, ಅದು ಹಬ್ಬಕ್ಕೆ ಮಾಡಿದೆ.
ಹಾಂ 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 ಹ್ಞೂ
ನಾವು ಹೆಸರಿಟ್ಟ ಮೇಲೆ ಹಬ್ಬಕ್ಕೆ ಮಾಡಲೇಬೇಕು.
ಹೌದಾ?
ಹಾಂ,
ಹಾಂ ಹಾಂ ಹ್ಞೂ ಇದು ನಿಮ್ಮ ನೀವೇ ಈ ಥರದ್ದು ಸಾಕ್ತೀರಾ ಅಥವಾ ನಿಮ್ಮ ತಂದೆಯವ್ರ ಕಾಲದಿಂದಲೂನಾ?
ನಮ್ಮ ಅಜ್ಜ ಮುತ್ತ ತಂದೆ ಕಾಲದಿಂದ ಸಾಕ್ತಾ ಇದ್ದಾರೆ ನಮ್ಮನ್ನ.
ಹೌದಾ?
ಹಾಂ, ಈಗಂತಲ್ಲ, ಯಾವತ್ತಿಗೂ ಸಾಕ್ತಾನೆ.
ಹಾಂ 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 ಇದ್ರ ಜೊತೆ ಬೇರೆ ಕುರಿ ಏನೂ ಇದೆಯಾ ನಿಮ್ಮದು?
ಇದ್ರ ಜೊತೆ ಇನ್ನೊಂದು ಹತ್ತು ಹದಿನೈದು ಕುರಿ ಇದಾವೆ. ನಮ್ಮ ಟೋಟಲ್ ಹದಿನಾರು ಇಪ್ಪತ್ತು ಕುರಿ ಇವೆ.
ಹಾಂ ಹಾಂ ಎಲ್ಲವೂ ಫೈಟ್ರಿ?
ಫೈಟ್ರೆ ಅಷ್ಟೇ, ಅವೆಲ್ಲವೂ ಫೈಟ್ರೆ.
ಹಾಂ ನಿಮ್ಮಲ್ಲಿ ಟಗರಿನ ಕಾಳಗ ಈಗಲೂ ತುಂಬ ಚೆನ್ನಾಗಿ ಜನಪ್ರಿಯನಾ?
ಈಗಲೂ ಅಂದರೆ ಯಾವತ್ತಿಗೂ ಇದು ಜನಪ್ರಿಯ ಇರೋದೆ, ಕಾಳಗ ಡೈಲಿ ಇರೋದೆ.
ಹಾಂ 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 ಹಾಂ
ಹಾಂ, ಅಲ್ಲಿ ಉತ್ತರ ಕರ್ನಾಟಕ ಅಂದರೆ ದೊಡ್ಡ ಕ್ರೇಜು ಟಗರು ಕಾಳಗ ಅಂದರೆ.
ಹಾಂ ಹಾಂ
ಹಾಂ,
ಇದು ಯಾವ ತಳಿ?
ಇದು ಎಳಗ ಜವಾರಿ ಅಮೀನಗಡ.
ಹೌದಾ? ಅಮೀನಗಡ ಎಳಗಾನ?
ಹಾಂ ಹಾಂ,
ಹಾಂ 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 ಈ ಟ ಕಾಳಗಕ್ಕೆ ಯಾವ್ಯಾವ ತಳಿ ಬೆಸ್ಟು?
ಜವಾರಿ ಎಳಗ ಆಟದ ಮೇಲೆ ಡಿಪೆಂಡ್.
ಹಾಂ ಹೌದಾ?
ಹಾಂ, ಜಾಸ್ತಿ ಎಳಗ ಜವಾರಿ.
ಹಾಂ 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 ಈ ಬನ್ನೂರು ಅವು?
ಬನ್ನೂರಿಲ್ಲ, ವಿಲೇತಿ ರಾಂಪುರಿ.
ಹಾಂ ಹಾಂ
ಈ ಸದ್ಯ ಇನ್ನೊಂದು ನಮ್ಮದು ವಿಲೇತಿ ಇದೆ.
ಹಾಂ
ವಿಲೇತಿಗೆ ಆಲ್ರೆಡಿ ಸಿಕ್ಕಾಪಟ್ಟೆ ಕಣ ಮಾಡಿಬಿಟ್ಟಿದೆ ಅದು.
ಹಾಂ ಹಾಂ
ಹಿಂಗಾಗಿ ನಮ್ಮ ಸೈಡು ಸ್ವಲ್ಪ ಅದಕ್ಕೆ ಹೆದರ್ತಾರೆ ಜಾಸ್ತಿ ಜನ.
ಹಾಂ ಹಾಂ ಇದನ್ನ ಯಾರನ್ನ ರೇಟಿಗೆ ಕೇಳಿದ್ರೆ ಎಷ್ಟಕ್ಕೆ ಕೊಡ್ತೀರಾ?
ಹಾಂ, ಇದನ್ನು ಈಗ ಕೊಡಲ್ಲ, ನಮ್ದೇನಾದರೂ ಹಂಗೆ ಕ್ರೇಜ್ ಮುಗಿದ ಮೇಲೆ ನೋಡ್ಬೋದು.
ಹ್ಞೂ ಹ್ಞೂ ಒಂದು ಅಂದಾಜು ರೇಟು
ಅಂದಾಜು ಅಂದರೆ ಒಂದು ಐದು ಲಕ್ಷ.
ಇದಕ್ಕ?
ಹಾಂ,
ಹಾಂ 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 ಇವು ಈ ಸಿನಿಮಾಗೆ ತಂದಿದ್ದೀರಲ್ಲ, ಎಷ್ಟು ತಗೋತೀರಿ ಇದಕ್ಕೆ ದುಡ್ಡು?
ಈಗ ಅವರು ಒಂದು ಎರಡು ಲಕ್ಷ ಹೇಳಿದ್ದಾರೆ.
ಹಾಂ ಹೌದಾ?
ಹಾಂ, ನೋಡೋಣ. ಹಾಂ,
ಒಂದು ಇವತ್ತು ಎಷ್ಟು ದಿವಸ ಹೇಳಿದ್ದಾರೆ?
ನಾಲ್ಕು ದಿವಸ
ಹಾಂ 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 ನಾಲ್ಕು ದಿವ್ಸಕ್ಕೆ ಎರಡು ಲಕ್ಷ ಹೇಳಿದ್ದಾರೆ.
ಎರಡು ಲಕ್ಷ.
Okay, thank you. ನಿಮ್ಮ ಹೆಸರು ಸರ್?
ಹಾಂ, ನನ್ನ ಹೆಸರು ವಿನೂಸ್ ಅಂತ ಹೇಳಿ, ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲಾ, ಸುತ್ತಗುಂಡಾರ ಗ್ರಾಮ.
ನಿಮ್ಮ ಹೆಸರು? ಹಾಂ ಸರ್. ಹಾಂ ಹಾಂ ಹಾಂ
ಇವರು ನಮ್ಮ ದೋಸ್ತರು. ಇವ್ರದ್ದು ಪ್ರದೀಪ್ ಪ್ರದೀಪ್ ದಾನ್ಸೂರ್ ಅಂತ, ಇವ್ರದ್ದು ಗುಡೂರು, ಇವ್ರದ್ದು ತಂಗಡಿಗೆ.
ಹಾಂ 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 ಹಾಂ. ಏನೇನು ಕೊಡ್ತೀರಿ ಇದಕ್ಕೆ ಮೇವು?
ಇದಕ್ಕೆ ಮಾಮೂಲಿ ಮೇವು ಕೊಡ್ತೇವೆ, ಸ್ವಲ್ಪ ಗೋಧಿ, ಹಾಲು, ತತ್ತಿ, ಡ್ರೈ ಫುಡ್ ಒಂದು ಟೈಮ್ ಕೊಡ್ತೇವೆ.
ಹಾಂ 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 ಹಾಂ
ಉತ್ತತ್ತಿ, ಖಜೂರಿ ಆಗಿರ್ಬೋದು, ಈ ಸ ಮನುಕ, ಗೋಡಂಬಿ ಒಂದು ಟೈಮ್ ಕೊಡ್ತೇವೆ.
ಹಾಂ. ನಿಮ್ಮ ಇದ್ರ ಇದ್ರ ಬಗ್ಗೆ ಹೆಚ್ಚು ಕಾಳಜಿ ಮಾಡೋರು ನೀವೇನೋ, ನಿಮ್ಮ ಮನೇಲಿ ಬೇರೆಯವರು ಇದ್ದಾರಾ?
ನಮ್ಮ ನಮ್ಮ ಮನೇಲಿ ಎಲ್ಲರೂ ಕಾಳಜಿ ಮಾಡ್ತಾರೆ, ಇವರು ಅವರು ಅಂತೇನಿಲ್ಲ, ನಮ್ಮ ಮನೆ ಎಲ್ಲರೂ ಕಾಳಜಿ ಮಾಡ್ತಾರೆ.
ಹಾಂ
ನಮ್ಮ ಅಣ್ಣ ಆಗಿರ್ಬೋದು, ಅಪ್ಪರಾಗಿರ್ಬೋದು, ನಮ್ಮ ಮಮ್ಮಿಯರಾಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ.
ಹಾಂ ಹಾಂ. ಇಲ್ಲಿವರೆಗೆ ಎಷ್ಟು ಟಗರು ಕಾಳಗದಲ್ಲಿ ನೀವು ಗೆದ್ದಿದ್ದೀರಿ ಸರ್?
ಯಾವುದು ಲೆಕ್ಕನೇ ಇಲ್ಲ, ಲೆಕ್ಕನೇ ಇಲ್ಲ.
ಹಾಂ, ಸೋತಿರವು?
ಸೋ ಹಾಂ, ಅದು ಸೋಲು ಗೆಲುವು ಯಾರಿಗೆ ಬಿಟ್ಟಿಲ್ಲ, ಆದರೆ ಗೆಲುವು ಜಾಸ್ತಿ.
ಹಾಂ ಹಾಂ ಹಾಂ
ಹಾಂ, ಹುಟ್ಟಿದ ಮನುಷ್ಯ ಸಾಯಲೇಬೇಕಲ್ವಾ, ಯಾವತ್ತೂ ಗೆದ್ದವನು ಸೋಲ್ಲೇಬೇಕು, ಹಂಗೆ ಎಲ್ಲ ಇರೋದೆ.
ಹ್ಞೂ ಹಾಂ
ದರ್ಶನ್ ಸರ್ ಮೀಟ್ನೂ ಆಗಿದ್ದೆ, ಡಾಲಿ ಸರ್ಗೆ, ರಂಗಾಯಣ ರಘು ಸರ್ಗೆ, ತಾರಾ ಮೇಡಮ್, ಇವರೆಲ್ಲರೂ.
ಹಾಂ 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 ಹಾಂ. ಇವರು ದುನಿಯಾ ವಿಜಯ್ ಸರ್?
ಹಾಂ, ದುನಿಯಾ ವಿಜಯ್ ಸರ್ ಈಗ ಬರ್ತಾವ್ರೆ ಅಂತ ಹೇಳ್ಯಾರೆ.
ಹಾಂ ಹಾಂ
ಮೀಟ್ ಮಾಡಿದ್ದೀನಿ, ಆದರೆ ಟೈಗರ್ ಹತ್ರ ಇನ್ನೂ ಬಂದಿಲ್ಲ, ಬರ್ತಾರೆ ಈಗ.
ಹಾಂ. Okay, thank you brother.
Okay sir.